Hey guys, welcome back to the channel. So ಮೊದಲನೇದಾಗಿ A E W All In premium live event ಬಗ್ಗೆ ಮಾತಾಡಬೇಕು. ಎಸ್, ಯಾವ ರೀತಿ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ರಸಲ್ ಮೇನಿಯಾನ ಬಿಗ್ಗೆಸ್ಟ್ ಪ್ರೀಮಿಯಂ ಲೈವ್ ಇವೆಂಟ್ ಅಂತ ಕರೀತಾರೋ, ಅದೇ ರೀತಿ ಗ್ರ್ಯಾಂಡ್ ಆಗಿ ಪ್ರೆಸೆಂಟ್ ಮಾಡ್ತಾರೋ, ಅದೇ ರೀತಿ ಎ ಡಬ್ಲ್ಯೂ ಕಂಪನಿಯಲ್ಲಿ ಎ ಡಬ್ಲ್ಯೂ ಆಲ್ ಇನ್ ನ ರಸಲ್ ಮೇನಿಯಾ ರೀತಿ ನೋಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಆಲ್ ಇನ್ ಲಂಡನ್ ಅಲ್ಲಿ ನಮಗೆ ನೋಡೋದಕ್ಕೆ ಸಿಕ್ತು, ವೆಂಬ್ಲಿ ಸ್ಟೇಡಿಯಂ ಅಲ್ಲಿ. ಸ್ಟೇಡಿಯಂನ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಯಾವ ರೀತಿ ಡಿಸೈನ್ ಆಗಿ ಕನ್ಸ್ಟ್ರಕ್ಟ್ ಮಾಡಲಾಗಿದೆ ಅಂತ. ನಿಜವಾಗ್ಲೂ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ಅಂಡ್ ಮ್ಯಾಚಸ್ಗಳು ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿ, ಅಷ್ಟೇ ಅದ್ಭುತವಾಗಿ ನಮಗೆ ನೋಡೋದಕ್ಕೆ ಸಿಕ್ತು. ಅಂಡ್ ಡಬ್ಲ್ಯೂ ಡಬ್ಲ್ಯೂ ಇಂದ ಸೂಪರ್ ಸ್ಟಾರ್ಸ್ಗಳು ರಿಟರ್ನ್ ಕೂಡ ಆಗಿದ್ದಾರೆ ಎ ಡಬ್ಲ್ಯೂ ಕಂಪನಿಗೆ. ಎಸ್, ಮೊದಲನೇದಾಗಿ ರಿಕೋಶೆ. ತುಂಬಾ ದಿನದಿಂದ ಅಪ್ಡೇಟ್ಗಳು ಬರ್ತಾ ಇತ್ತು. ನಮ್ಮ ರಿಕೋಶೆ ಅವರು ಡಬ್ಲ್ಯೂ ಡಬ್ಲ್ಯೂ ನ ಲೀವ್ ಮಾಡಿದ್ರು, ತನ್ನ ಕಾಂಟ್ರಾಕ್ಟ್ ನ ಮತ್ತೊಮ್ಮೆ ಡಬ್ಲ್ಯೂ ಡಬ್ಲ್ಯೂ ಜೊತೆ ಸೈನ್ ಮಾಡ್ಕೊಂಡಿರ್ಲಿಲ್ಲ. ಅಂಡ್ ಎ ಡಬ್ಲ್ಯೂಗೆ ಹೋಗ್ತಾರೆ ಅಂತಾನು ಕೂಡ ಅಫಿಷಿಯಲ್ ಆಗಿ ಅಪ್ಡೇಟ್ ಕೂಡ ಬಂದಿತ್ತು. ನಾನು ಕೂಡ ವಿಡಿಯೋ ಮಾಡಿ ತಿಳಿಸಿದ್ದೆ. ಅಂಡ್ ಈಗ ನಮ್ಮ ರಿಕೋಶೆ ಅವರು ಎ ಡಬ್ಲ್ಯೂ ಆಲ್ ಇನ್ ಅಲ್ಲಿ ತನ್ನ ಎ ಡಬ್ಲ್ಯೂ ಡೆಬ್ಯೂನ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇರಬಹುದು, ಸ್ಕ್ರೀನ್ ಶಾಟ್ ಗಳನ್ನ ನಾನು ಹಾಕ್ತಾ ಇದ್ದೀನಿ. ಡೆಬ್ಯೂನೇನೋ ಮಾಡಿದ್ದಾರೆ, ಬಟ್ ತನ್ನ ಡೆಬ್ಯೂ ಮ್ಯಾಚ್ ಅಲ್ಲಿ ನಮ್ಮ ರಿಕೋಶೆ ಅವರು ಸೋತಿದ್ದಾರೆ ಅಂತಾನೆ ಹೇಳ್ಬಹುದು. ಎಸ್, ಕ್ಯಾಸಿನೋ ಗಾಂಟ್ಲೆಂಟ್ ಮ್ಯಾಚ್ ನಮಗೆ ನೋಡೋದಕ್ಕೆ ಸಿಗುತ್ತೆ. ಈ ಒಂದು ಗಾಂಟ್ಲೆಂಟ್ ಮ್ಯಾಚ್ ನ ನಮ್ಮ ಕ್ರಿಶ್ಚಿಯನ್ ಕೇಜ್ ಅವರು ಗೆದ್ದಿದ್ದಾರೆ. ಅಂಡ್ ತನ್ನ ಎ ಡಬ್ಲ್ಯೂ ಡೆಬ್ಯೂನ ಮೊದಲ ಮ್ಯಾಚ್ ಅಲ್ಲಿ ನಮ್ಮ ರಿಕೋಶಿ ಅವರು ಸೋತಿದ್ದಾರೆ. ನೋಡೋಣ ಗೈಸ್, ಇನ್ ಮುಂದೆ ನಮ್ಮ ರಿಕೋಶಿ ಅವರ ಎ ಡಬ್ಲ್ಯೂ ಕರಿಯರ್ ಯಾವ ರೀತಿ ನೋಡೋದಕ್ಕೆ ಸಿಗುತ್ತೆ ಅಂತ. ಬರೀ ರಿಕೋಶೆ ಮಾತ್ರ ಅಲ್ಲ ಗೈಸ್, ನಮಗೆ ಎ ಡಬ್ಲ್ಯೂ ಕಂಪನಿಯಲ್ಲಿ ನಮ್ಮ ಬೆಕ್ಕಿ ಲಿಂಚ್ ಅವರ ಡೆಬ್ಯೂ ಕೂಡ ನೋಡೋದಕ್ಕೆ ಸಿಕ್ಕಿದೆ. ಲಿಟ್ರಲಿ ಗೈಸ್, ನಾನಂತೂ ಮೊದಲು ನೋಡ್ಬಿಟ್ಟು ನಿಜವಾಗ್ಲೂ ಬೆಕ್ಕಿ ಲಿಂಚ್ ಅವರು ಎ ಡಬ್ಲ್ಯೂ ಕಂಪನಿಗೆ ಹೋದ್ರ ಅಂತ ಶಾಕ್ ಆಗೋದೆ. ಬಟ್ ಕರೆಕ್ಟ್ ಆಗಿ ಗಮನಿಸಿದಾಗ ಗೊತ್ತಾಯ್ತು, ಅದು ನಮ್ಮ ಬೆಕ್ಕಿ ಲಿಂಚ್ ಅಲ್ಲ, ನಮ್ಮ ಜೇಮಿ ಹೈಟರ್ ಅಂತ. ಇವರು ಎ ಡಬ್ಲ್ಯೂ ಸ್ಟಾರೇ, ಬಟ್ ಬೆಕ್ಕಿ ಲಿಂಚ್ ರೀತಿನೇ ಕಾಣಿಸ್ತಾ ಇದ್ದಾರೆ. ನೀವು ಕೂಡ ಇಲ್ಲಿ ಗಮನಿಸ್ತಾ ಇರ್ಬೋದು. ಇದಾದ್ಮೇಲೆ ಟ್ವಿಟರ್ ಅಲ್ಲಿ ನಮ್ಮ ಬೆಕ್ಕಿ ಲಿಂಚ್ ಅವರ ನೇಮು ಟ್ರೆಂಡ್ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. Literally guys, ditto Becky Lynch ರೀತಿನೇ ಕಾಣಿಸ್ತಾ ಇದ್ದಾರೆ. ಮೊದಲು ನನಗಾದಂತಹ ಶಾಕ್ ಇದೆಯಲ್ಲ, ನಿಜವಾಗ್ಲೂ ತುಂಬಾ ದೊಡ್ಡ ಶಾಕ್ ಅಂತಾನೆ ಹೇಳ್ಬೋದು. ಈ ರೀತಿ ಏನಾದ್ರೂ ನಮ್ಮ ಬೆಕ್ಕಿ ಲಿಂಚ್ ಅವ್ರು ಏನಾದ್ರೂ ಆಲ್ ಇನ್ಗೆ ಹೋಗಿದ್ದಿದ್ರೆ ಯಪ್ಪ, ಯಾವ ಯಾವ ರೀತಿ ರಿಯಾಕ್ಷನ್ ಬರೋದು ಸ್ವಲ್ಪ ಇಮ್ಯಾಜಿನೇಷನ್ ಮಾಡ್ಕೊಂಡು ನೋಡಿ ನೀವೇ. ಇಷ್ಟೆಲ್ಲ ಗಾಯ್ಸ್, ಎ ಡಬ್ಲ್ಯೂ ಆಲ್ ಇನ್ ಅಲ್ಲಿ ನಮಗೆ ಸ್ಟಿಂಗ್ ಅವರ ಫೈನಲ್ ಎ ಡಬ್ಲ್ಯೂ ರಿಟರ್ನ್ ಕೂಡ ನೋಡೋದಕ್ಕೆ ಸಿಕ್ಕಿದೆ. ಸ್ಟಿಂಗ್ ಅವರು ಎ ಡಬ್ಲ್ಯೂ ಕಂಪನಿಯಲ್ಲೇ ಇದ್ರು, ಬಟ್ ಅವರು ಟೆಲಿವಿಷನ್ ಅಲ್ಲಿ ನೋಡೋದಕ್ಕೆ ಸಿಗ್ತಿರ್ಲಿಲ್ಲ. ಬಟ್ ಫೈನಲಿ ಇವತ್ತಿನ ಶೋ ಅಲ್ಲಿ ನಮ್ಮ ಸ್ಟಿಂಗ್ ಅವರು ಕೂಡ ಎ ಡಬ್ಲ್ಯೂ ಕಂಪನಿಗೆ ರಿಟರ್ನ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಆಲ್ ಇನ್ ನ ಮೈನ್ ಇವೆಂಟ್ ಬಗ್ಗೆ ಮಾತಾಡೋದಾದ್ರೆ, ಮೈನ್ ಇವೆಂಟ್ ಅಲ್ಲಿ ನಮಗೆ ಕರಿಯರ್ ವರ್ಸಸ್ ಟೈಟಲ್ಗೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಡೇನಿಯಲ್ ಬ್ರೈನ್ ಅವರು ಸ್ವರ್ವ್ ಅವರ ಚಾಂಪಿಯನ್ಶಿಪ್ಗೆ ಚಾಲೆಂಜ್ ಮಾಡಿರ್ತಾರೆ ಎ ಡಬ್ಲ್ಯೂ ವರ್ಲ್ಡ್ ಚಾಂಪಿಯನ್ಶಿಪ್ಗೆ. ಅಂಡ್ ಈ ಒಂದು ಮ್ಯಾಚ್ ಕಡೆ ಬರೋದಾದ್ರೆ, ಮ್ಯಾಚ್ ಮಾತ್ರ ಸಿಕ್ಕಾಪಟ್ಟೆ ಬ್ರೂಟಲ್ ಆಗಿತ್ತು ಅಂತಾನೆ ಹೇಳ್ಬೋದು. ಎಷ್ಟು ಬ್ರೂಟಲ್ ಆಗಿತ್ತು ಅಂತ ನಾನು ಇಲ್ಲಿ ಫೋಟೋಸ್ಗಳನ್ನ ಹಾಕ್ತಾ ಇದ್ದೀನಿ, ಅದರಲ್ಲಿ ನಿಮಗೆ ಅರ್ಥ ಆಗಿರುತ್ತೆ. ಸೊ ಎ ಡಬ್ಲ್ಯೂ ಅಲ್ಲಿ ಎಲ್ಲ ಮ್ಯಾಚಸ್ಗಳು ಸಿಕ್ಕಾಪಟ್ಟೆ ಬ್ರೂಟಲ್ ಆಗಿರುತ್ತೆ. ಅಂಡ್ ಅದೇ ರೀತಿ ಈ ಒಂದು ಮ್ಯಾಚ್ ಕೂಡ ಇತ್ತು. ಅಂಡ್ ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಡೇನಿಯಲ್ ಬ್ರೈನ್ ಅವರು ತನ್ನ ಎಸ್ ಲಾಕ್ನ ಹಾಕಿ ಸ್ವರ್ವ್ ಅವರ ಕೈಯಲ್ಲಿ ಟ್ಯಾಪ್ ಔಟ್ ಮಾಡಿಸೋದ್ರ ಮುಖಾಂತರ ಈ ಒಂದು ಮ್ಯಾಚ್ ಅಲ್ಲಿ ಹೊಸ ಎ ಡಬ್ಲ್ಯೂ ಚಾಂಪಿಯನ್ ಆಗಿದ್ದಾರೆ. ಅಂಡ್ ಅವರ ಕರಿಯರ್ ಇನ್ನೂ ಎ ಡಬ್ಲ್ಯೂ ಕಂಪನಿ ಜೊತೆನೆ ಮುಂದುವರಿಯೋದು ಇಲ್ಲಿ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ. ಸೊ ನಮ್ಮ ಡೇನಿಯಲ್ ಬ್ರೈನ್ ಅವರು ಗೆದ್ದಾದ್ಮೇಲೆ ಎ ಡಬ್ಲ್ಯೂ ಕಂಪನಿ ಅವರು ಅವರಿಗೆ ಒಂದು ಒಳ್ಳೆ ಮೂಮೆಂಟ್ ನ ಕೊಡ್ತಾರೆ. ನಮ್ಮ ಡೇನಿಯಲ್ ಬ್ರೈನ್ ಅವರ ಫ್ಯಾಮಿಲಿ ಹಾಗೆ ಮಕ್ಕಳುಗಳು ಕೂಡ ಬಂದ್ಬಿಟ್ಟು ಅವ್ರನ್ನ ರಿಂಗ್ ಅಲ್ಲಿ ಜಾಯ್ನ್ ಆಗ್ತಾರೆ ಅಂತಾನೆ ಹೇಳ್ಬಹುದು. ಸೊ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ ಯಾವ ರೀತಿ ರಸಲ್ ಮೇನಿಯಾದಲ್ಲಿ ನಮ್ಮ Codyrodes ಅವರು ಗೆದ್ದಾದ್ಮೇಲೆ ಒಂದು ಸೆಲೆಬ್ರೇಷನ್ ನೋಡೋದಕ್ಕೆ ಸಿಕ್ಕಿತ್ತು, ಅದೇ ರೀತಿ ಸಿಮಿಲರ್ ಸೆಲೆಬ್ರೇಷನ್ ನಮಗೆ ಎ ಡಬ್ಲ್ಯೂ ಆಲ್ ಇನ್ ಅಲ್ಲೂ ಕೂಡ ನೋಡೋದಕ್ಕೆ ಸಿಕ್ಕಿದೆ. ಅಂಡ್ ಜನಗಳು ಇದನ್ನ ಕಂಪ್ಯಾರಿಸನ್ ಕೂಡ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನ ಒಂದು ವಿಚಾರ ಏನಪ್ಪಾ ಅಂದ್ರೆ, WrestleMania ತರ್ಟಿಯಲ್ಲಿ ನಮ್ಮ ಡೇನಿಯಲ್ ಬ್ರೈನ್ ಅವರು ಗೆದ್ದಾದ್ಮೇಲೆ ಯಾವ ರೀತಿ ನಮಗೆ ಸೆಲೆಬ್ರೇಷನ್ ನೋಡೋದಕ್ಕೆ ಸಿಕ್ಕಿತ್ತು, ಆ ಒಂದು ಸೆಲೆಬ್ರೇಷನ್ಗೆ ಹಾಗೆ ಈ ಒಂದು ಸೆಲೆಬ್ರೇಷನ್ಗೆ ಜನಗಳು ಕಂಪ್ಯಾರಿಸನ್ ನಡೆಸ್ತಾ ಇದ್ದಾರೆ. ಓವರ್ ಆಲ್ ಶೋ ಚೆನ್ನಾಗಿತ್ತು ನನ್ನ ಪ್ರಕಾರ. ಮೇನ್ ಇವೆಂಟ್ ಮಾತ್ರ ಚಿಂದಿ ಆಗಿತ್ತು. ಇನ್ನು ನಮ್ಮ ರಿಕೋಶಿ ಅವ್ರನ್ನ ಎ ಡಬ್ಲ್ಯೂ ಕಂಪನಿಯಲ್ಲಿ ನೋಡಿ ಬೇಜಾರೇನೋ ಆಯ್ತು, ಬಟ್ ಅಷ್ಟೇ ಖುಷಿನೂ ಕೂಡ ಆಯ್ತು. ಯಾಕಂದ್ರೆ ಎ ಡಬ್ಲ್ಯೂ ಕಂಪನಿಗೆ ಹೋಗಿ ಅವ್ರು ಇನ್ನೂ ಕೂಡ ತನ್ನ ನೇಮ್ನ ಮಾಡ್ಕೊಂಡು ಡಬ್ಲ್ಯೂ ಡಬ್ಲ್ಯೂಗೆ ಬಂದ್ರೆ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಒಂದ್ ಕಡೆ ಎ ಡಬ್ಲ್ಯೂ ಕಂಪನಿ ಅವರು ತನ್ನ ಬಿಗ್ಗೆಸ್ಟ್ ಪ್ರೀಮಿಯಂ ಲೈವ್ ಇವೆಂಟ್ ನ ನಡೆಸ್ತಾ ಇದ್ರೆ, ಇನ್ನೊಂದ್ ಕಡೆ ಡಬ್ಲ್ಯೂ ಡಬ್ಲ್ಯೂ ಕಂಪನಿ ಅವರು ತನ್ನ ಲೈವ್ ಇವೆಂಟ್ ನ ನಡೆಸ್ತಾ ಇದ್ದಾರೆ. ಅಂಡ್ ಈ ಒಂದು ಲೈವ್ ಇವೆಂಟ್ ಅಲ್ಲೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ವಿಚಾರಗಳು ನಮಗೆ ನೋಡೋದಕ್ಕೆ ಸಿಕ್ಕಿದೆ. ಮೊದಲನೇದಾಗಿ ನಮಗೆ ಗಂತರ್ ಹಾಗೆ ಡ್ರ್ಯಾಗನ್ ಅವರ ನಡುವೆ ವರ್ಲ್ಡ್ ಹೆವಿ ವೇಟ್ ಚಾಂಪಿಯನ್ಶಿಪ್ ಗೆ ಮ್ಯಾಚ್ ನೋಡೋದಕ್ಕೆ ಸಿಗ್ತಾ ಇದೆ. ಎಸ್, ಎಲ್ಲರೂ ಕೂಡ ಈ ಒಂದು ಮ್ಯಾಚ್ ನ ಬ್ಯಾಶ್ ಇನ್ ಬರ್ಲಿನ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಬಟ್ ಈ ಒಂದು ಮ್ಯಾಚ್ ನ ಡಬ್ಲ್ಯೂ ಡಬ್ಲ್ಯೂ ಅವರು ಲೈವ್ ಇವೆಂಟ್ ಅಲ್ಲಿ ನಡೆಸಿದ್ದಾರೆ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಬ್ಯಾಶ್ ಇನ್ ಬರ್ಲಿನ್ ಅಲ್ಲಿ ನಮ್ಮ ಗಂತರ್ ಅವರಿಗೆ ಸಿಕ್ಕಾಪಟ್ಟೆ ದೊಡ್ಡ ಅಪೋನೆಂಟ್ ನೇ ಡಬ್ಲ್ಯೂ ಡಬ್ಲ್ಯೂ ಅವರು ರೆಡಿ ಮಾಡಿ ಇಟ್ಟಿದ್ದಾರೆ. ಅಂಡ್ ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಗಂತರ್ ಅವರು ತಮ್ಮ ಚಾಂಪಿಯನ್ಶಿಪ್ ನ ರಿಟೈನ್ ಕೂಡ ಮಾಡ್ಕೊಂಡಿದ್ದಾರೆ. ಇದಾದ್ಮೇಲೆ ನಮಗೆ W W tag team championship ಗೆ ಒಂದು triple threat tag team match ಕೂಡ ನೋಡೋದಕ್ಕೆ ಸಿಗುತ್ತೆ. ನಮ್ಮ ಆಸ್ಟಿನ್ ಥಿಯರಿ ಹಾಗೆ Grayson Waller versus Street Profit versus ನಮ್ಮ ಬ್ಲಡ್ ಲೈನ್ ನಡುವೆ. ಅಂಡ್ ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ ಆಸ್ಟಿನ್ ಥಿಯರಿ ಹಾಗೆ ಗ್ರೇಸನ್ ವಾಲರ್ ಅವರು ಬ್ಲಡ್ ಲೈನ್ಗೆ ಜಾಯಿನ್ ಆಗೋ ರೀತಿ ಬರ್ತಾರೆ. ಬಟ್ ನಮ್ಮ ಬ್ಲಡ್ ಲೈನ್ ಅವರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಅಂಡ್ ಫೈನಲಿ ನಮ್ಮ ಜಾಕೋಬ್ ಫಾಟು ಅವರು ಬಂದು ಬ್ಲಡ್ ಲೈನ್ ನ ಗೆಲ್ಸಿದ್ದಾರೆ ಅಂತಾನೆ ಹೇಳ್ಬಹುದು. ಅಂಡ್ ಬ್ಲಡ್ ಲೈನ್ ತಮ್ಮ ಟ್ಯಾಗ್ ಟೀಮ್ ಚಾಂಪಿಯನ್ಶಿಪ್ ನ ಈ ಒಂದು ಮ್ಯಾಚ್ ಅಲ್ಲಿ ರಿಟೈನ್ ಮಾಡ್ಕೊಂಡಿದೆ. ಅಂಡ್ ಇದಾದ್ಮೇಲೆ ಗೈಸ್, ಫೈನಲಿ ನಮಗೆ ಎಜೆ ಸ್ಟೈಲ್ ಅವರ ರಿಟರ್ನ್ ಲೈವ್ ಇವೆಂಟ್ ಅಲ್ಲಿ ನೋಡೋದಕ್ಕೆ ಸಿಕ್ಕಿದೆ. ಯಾಕಂದ್ರೆ ಲೈವ್ ಇವೆಂಟ್ ಅಲ್ಲಿ ನಮಗೆ Codyrodes ಹಾಗೆ ಎಜೆ ಸ್ಟೈಲ್ ಅವರ ನಡುವೆ W W undisputed universal championship ಗೆ ಒಂದು ಸಿಂಗಲ್ಸ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ. ಅಫ್ಕೋರ್ಸ್ ಈ ಒಂದು ಮ್ಯಾಚ್ ಅಲ್ಲಿ ನಮ್ಮ Codyrodes ಅವರು ಗೆದ್ದಿರ್ತಾರೆ. ಬಟ್ ನಮ್ಮ ಎಜೆ ಸ್ಟೈಲ್ ಅವರ ರಿಟರ್ನ್ ನಮಗೆ ಲೈವ್ ಇವೆಂಟ್ ಅಲ್ಲಿ ನೋಡೋದಕ್ಕೆ ಸಿಕ್ಕಿದೆ. ಅಂಡ್ ಆದಷ್ಟು ಬೇಗ ಟೆಲಿವಿಷನ್ ಅಲ್ಲೂ ಕೂಡ ನಮಗೆ ಎಜೆ ಸ್ಟೈಲ್ ಅವರ ರಿಟರ್ನ್ ನೋಡೋದಕ್ಕೆ ಸಿಗಬಹುದು. Over all premium live event ಒಂದ್ ಕಡೆ ಆದ್ರೆ ಲೈವ್ ಇವೆಂಟ್ ಇನ್ನೊಂದ್ ಕಡೆ ಇತ್ತು. ಅಂಡ್ ಎರಡು ಶೋಗಳು ಕೂಡ ಸಖತ್ತಾಗಿತ್ತು. ನಿಮ್ಮ ಅನಿಸಿಕೆ ಏನಿದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಸಿಗ್ತೀನಿ ಸಂಜೆ ವಿಡಿಯೋದಲ್ಲಿ. ನಾಳೆ ಮಂಡೇ ನೈಟ್ ರಾ ಏನೇನಾಗುತ್ತೆ ಅಂತ ತಿಳಿಸ್ಕೊಡ್ತೀನಿ. See you guys in my next video.